ಎಲ್ಲರಿಗೂ ನಮಸ್ಕಾರ. ಮಳೆಗಾಲ ಶುರುವಾಗಿದೆ. ಮಳೆಗಾಲದಲ್ಲಿ ಆಹಾರ ಪದಾರ್ಥಗಳು ತೇವಗೊಂಡು ಹಾಳಾಗುವುದು ಸಾಮಾನ್ಯ. ಈ ಸಮಸ್ಯೆಗಳಿಗೆ ಯಾವುದಾದರೂ ಸಲಹೆಗಳು ಇದೆಯೇ? ಬನ್ನಿ, ಈ ವಿಡಿಯೋ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಬೆಂಕಿ ಕಡ್ಡಿಗಳನ್ನು ತೇವದಿಂದ ರಕ್ಷಿಸಿ. ಬೆಂಕಿ ಕಡ್ಡಿಗಳನ್ನು ತೇವದಿಂದ ರಕ್ಷಿಸಲು ಮ್ಯಾಚ್ ಬಾಕ್ಸ್ ಅನ್ನು ಗಾಳಿಯಾಡದ ಬಾಕ್ಸ್ನಲ್ಲಿ ಇಡಿ. ಅಕ್ಕಿಯಲ್ಲಿ ಹುಳು ಬರುವುದು. ಮಳೆಯ ಸಮಯದಲ್ಲಿ ಅಕ್ಕಿಯಲ್ಲಿ ಹುಳು ಬರುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಅಕ್ಕಿಯಲ್ಲಿ ಒಂದು ಮುಷ್ಟಿ ಎಲೆ ಅಥವಾ ಒಣ ಕೆಂಪು ಮೆಣಸಿನಕಾಯಿ ಇಟ್ಟರೆ ಅಕ್ಕಿಯಲ್ಲಿ ಹುಳು ಬರುವುದಿಲ್ಲ. ಚಾಕುಗಳು ತುಕ್ಕು ಹಿಡಿಯುವುದು. ಮಳೆಗಾಲದಲ್ಲಿ ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿಯುವುದು ಸಾಮಾನ್ಯ. ತುಕ್ಕು ಹಿಡಿದ ಜಾಗಕ್ಕೆ ಈರುಳ್ಳಿಯನ್ನು ಉಜ್ಜಿದರೆ ತುಕ್ಕು ಹೋಗುತ್ತದೆ. ಗ್ಯಾಸ್ ಲೈಟರ್ ಕೆಲಸ ಮಾಡುವುದಿಲ್ಲ. ತೇವದಿಂದಾಗಿ ಅನೇಕ ಬಾರಿ ಗ್ಯಾಸ್ ಲೈಟರ್ ಕೆಲಸ ಮಾಡುವುದಿಲ್ಲ. ಬಟನ್ ಆಫ್ ಮಾಡಿ ಬಿಸಿ ಗ್ಯಾಸಿನ ಬರ್ನರ್ ಮೇಲೆ ಲೈಟರ್ ಅನ್ನು ಇಟ್ಟರೆ ಲೈಟರ್ ಕೆಲಸವನ್ನು ಮಾಡುತ್ತದೆ. ಮೊಬೈಲ್ಗೆ ನೀರು ಬೀಳುವುದು. ಕೆಲವೊಮ್ಮೆ ಮಳೆಗಾಲದಲ್ಲಿ ಮೊಬೈಲ್ಗೆ ನೀರು ಬೀಳುವ ಸಾಧ್ಯತೆ ಇರುತ್ತದೆ. ಆಗ ಮೊಬೈಲ್ ಅನ್ನು ಅಕ್ಕಿಯಲ್ಲಿ ಇಡಬೇಕು. ಅಕ್ಕಿ ನೀರನ್ನು ಹೀರಿಕೊಳ್ಳುತ್ತದೆ. ಬಿಸ್ಕೆಟ್ ಮೃದುಗೊಳ್ಳುವುದು. ಗ್ಯಾಸ್ ಅನ್ನು ಆಫ್ ಮಾಡಿ ಮತ್ತು ಮೃದುವಾದ ಬಿಸ್ಕೆಟ್ಗಳನ್ನು ಸ್ವಲ್ಪ ಸಮಯದವರೆಗೆ ಬಿಸಿ ತವದ ಮೇಲೆ ಇಡಿ. ನಂತರ ಬಿಸ್ಕೆಟ್ಗಳನ್ನು ಗಾಳಿಯಾಡದ ಬಾಕ್ಸ್ನಲ್ಲಿ ಇಡಿ. ರವೆಯಲ್ಲಿ ಹುಳು ಬರುವುದು. ಸ್ವಲ್ಪ ಸಮಯದ ನಂತರ ರವೆಯಲ್ಲಿ ಹುಳುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ರವೆಯನ್ನು ಬಾಕ್ಸ್ಗಳಲ್ಲಿ ಶೇಖರಿಸುವ ಮೊದಲು ರವೆಯನ್ನು ಹುರಿದರೆ ಅದು ದೀರ್ಘಕಾಲ ಚೆನ್ನಾಗಿರುತ್ತದೆ. ಸಕ್ಕರೆಯಲ್ಲಿ ಇರುವೆ ಬರುವುದು. ಸಕ್ಕರೆ ಪಾತ್ರೆಯಲ್ಲಿ 10ರಿಂದ 12 ಲವಂಗಗಳನ್ನು ಇಡುವುದರಿಂದ ಇರುವೆಗಳು ಬರುವುದಿಲ್ಲ. ಹಸಿಮೆಣಸಿನಕಾಯಿಗಳು ಹೆಚ್ಚು ಸಮಯ ಚೆನ್ನಾಗಿರುತ್ತವೆ. ರೆಫ್ರಿಜರೇಟರ್ನಲ್ಲಿ ಸಂಗ್ರಹಿಸುವ ಮೊದಲು ಹಸಿಮೆಣಸಿನಕಾಯಿಯ ತೊಟ್ಟು ತೆಗೆದುಹಾಕಿ ಅವುಗಳನ್ನು ಪೇಪರ್ನಲ್ಲಿ ಸುತ್ತಿ ಬಾಕ್ಸ್ನಲ್ಲಿ ಇಡುವುದರಿಂದ ಹಸಿಮೆಣಸಿನಕಾಯಿಯನ್ನು ಹೆಚ್ಚು ಕಾಲ ಚೆನ್ನಾಗಿ ಇಡಲು ಸಹಾಯವಾಗುತ್ತದೆ. ಕೊನೆಯ ಸಲಹೆ, ಬಟ್ಟೆಯಲ್ಲಿ ಕೆಟ್ಟ ವಾಸನೆ. ಬಟ್ಟೆ ಒಗೆಯುವಾಗ ನೀರಿಗೆ ವಿನೆಗರ್ ಹಾಕುವುದರಿಂದ ಮಳೆಗಾಲದಲ್ಲಿ ಬರುವ ಬಟ್ಟೆಯ ವಾಸನೆ ದೂರವಾಗುತ್ತದೆ. ಈ ಎಲ್ಲಾ ಸಲಹೆಗಳಿಂದ ನಿಮಗೆ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ನಿಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.